ವಾಯುಸೈನಿಕನಾಗಿ ಭಾರತೀಯ ವಾಯುಸೇನೆಗೆ ಸೇರಿಕೊಂಡೆ, ವೈದ್ಯಕೀಯ ಸಹಾಯಕ. ಏರ್ಫೋರ್ಸ್ ಬಗ್ಗೆನೇ ಗೊತ್ತಿರಲಿಲ್ಲ. ಸೊ ನನ್ನ ಮೊಟ್ಟ ಮೊದಲನೇ ಕೇಂದ್ರ ಸರ್ಕಾರದಿಂದ ಸಂಬಳ ಸಿಕ್ಕಿದ್ದು ಮುನ್ನೂರ ಇಪ್ಪತ್ತೆಂಟು ರೂಪಾಯಿ. ಹಲವಾರು ವರ್ಷಗಳ ನಂತರ ಮೂವತ್ತೆರಡು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ಟಿದೆ. ನಾನು first time I did not get selected. ಒಂದು ಪರೀಕ್ಷೆ ಇದೆ, ಪೈಲಟ್ ಆಪ್ಟಿಟ್ಯೂಡ್ ಬ್ಯಾಟರಿ ಟೆಸ್ಟ್ ಅಂತೇಳಿ. ಅದು ಜೀವನದಲ್ಲಿ ಒಮ್ಮೆನೇ ಅವಕಾಶ. ಒಂದ್ಸರಿ ಫೇಲ್ ಆದರೆ ಅಂದರೆ you can never dream of becoming a pilot in air force. See, ಪೈಲಟ್ಗೆ ಏನು ಸ್ಕಿಲ್ ಅಂದರೆ ಲ್ಯಾಂಡಿಂಗ್ ಟೈಮಲ್ಲಿ ನೀವು ಮುಂದೆನೂ ನೋಡ್ತಿರಬೇಕು, ನೀವು ಪೆರಿಫೆರಲ್ ವಿಷನ್ ಅಂದರೆ ಭೂಮಿಯಿಂದ ಎಷ್ಟು ಕೆಳಗೆ ಬಂದ್ರಿ, you have to control that. ಅಲ್ಲೂ ಡೈರೆಕ್ಷನ್ ಕಂಟ್ರೋಲ್ ಮಾಡಬೇಕು, ಇಲ್ಲೂ ನೀವು ನಿಧಾನಕ್ಕೆ ಏರೋಪ್ಲೇನ್ನ ಇಳಿಸ್ಬೇಕು. ಈ ಪೈಲಟ್ ತರಬೇತಿ ಹೇಗಾಗುತ್ತೆ ಅಂದರೆ, ಮೊದಲು ಆರು ತಿಂಗಳು ಕೊಯಮತ್ತೂರಲ್ಲಿ ಏರ್ಫೋರ್ಸ್ ಅಡ್ಮಿನಿಸ್ಟ್ರೇಟಿವ್ ಕಾಲೇಜ್ ಅಂತಿದೆ. Basically aero engines, air frame, aeronautical ಸಬ್ಜೆಕ್ಟ್ಸ್ಗಳು. ಏರೋಪ್ಲೇನಲ್ಲಿ ಕಾಕ್ಪಿಟ್ಟಲ್ಲಿ ಕುತ್ಕೊಳ್ಳೋದನ್ನು ಬಿಟ್ಟರೆ ಎಲ್ಲ ಥರದ ಟ್ರೈನಿಂಗು ಸಿಗುತ್ತೆ. ಸೊ we are ready ನಾವು.
ಹೇಗೆ ಸರ್ ನೀವು ಈ ಕೆಲಸಕ್ಕೆ ಸೆಲೆಕ್ಷನ್ ಆಗಿದ್ದು? ನಿಮ್ಮ ಡ್ರೀಮ್ ಇದಾಗಿತ್ತಾ?
ನೋಡಿ, ನಂದು ವೃತ್ತಿ ಪರ್ವ ಪ್ರಾರಂಭವಾಗಿದ್ದು ಒಂದಿಷ್ಟು ಆಕಸ್ಮಿಕ ಅಂತಲೇ ಹೇಳ್ಬೋದು. ನಾನು ನಮ್ಮ ತಂದೆಯವರು ಉಪಾಧ್ಯಾಯರು. ಸೊ ಅವರು ಬಹುತೇಕ ಅವರ ಸೇವೆ ಮಲೆನಾಡು ಏರಿಯಾದಲ್ಲಿ, ಕೊಪ್ಪ, ಮೂಡಿಗೆರೆ, ಚಿಕ್ಕಮಗಳೂರು. ಸೊ ನಾವು ಅವರು ಓದೋದ ಕಡೆ ಎಲ್ಲ ಹೋಗ್ತಾಯಿದ್ವಿ. ಅವಾಗ ಒಂದು ಈ ದೇಶ ಸುತ್ತು ಒಂದು ಹವ್ಯಾಸ ಬೆಳೀತು. ಆಮೇಲೆ ನಮ್ಮ ಮನೇಲಿ ನಾನು ಚಿಕ್ಕಂದಿನಿಂದಲೂ ನೋಡಿದಾಗೆ ಪುಸ್ತಕಗಳ ರಾಶಿನೇ ಇರ್ತಾಯಿತ್ತು. ತರಾಸು, ಅನಕೃ, ಕುವೆಂಪು ಅದೆಲ್ಲ ನಮ್ಮ ಇಡೀ ಮನೆತನದೇ ಒಂದು ಪುಸ್ತಕ ಪ್ರೇಮಿಗಳ ಮನೆತನ.
ಹ್ಞೂ.
ಸೊ ನನಗೆ ಒಂದು ದೇಶ ಸುತ್ತು ಕೋಶ ಓದು ಅನ್ನೋ ಒಂದು ವೃತ್ತಿ ಬೇಕಾಗಿತ್ತು. ಆಮೇಲೆ ನಾನು ಪಿ ಯು ಸಿ ಮಾಡುವಾಗಲೇ ಯೋಚನೆ ಮಾಡಿಬಿಟ್ಟಿದ್ದೆ, ನಾನು ಡಿಗ್ರಿ ಅಂತೂ ಮಾಡಲ್ಲ. ಯಾಕಂದರೆ ನಾವು ನೋಡಿ, ನಮ್ಮ ತಂದೆ ಹೇಳಿದ್ನಲ್ಲ ಉಪಾಧ್ಯಾಯರು, ಐದು ಜನ ಮಕ್ಕಳು, ಎಲ್ಲರೂ ಡಿಗ್ರಿ ಡಿಗ್ರಿ ಮಾಡೋಕ್ಕೋದ್ರೆ practically it was impossible. So ನಾನು ದಾವಣಗೆರೆಯಲ್ಲಿ ಒಂದು ರೂಮ್ ಮಾಡಿಕೊಂಡು, ನಾವೊಂದು ಮೂರು ಜನ ಹುಡುಗರು ಒಂದು ರೂಮ್ ಶೇರ್ ಮಾಡ್ಕೊಂಡಿದ್ವಿ. ಅದರಲ್ಲಿ ಒಬ್ಬರು ಏರ್ಫೋರ್ಸ್ನವರು, ಅವ್ರ ಅಣ್ಣ, ಅವರು ಬಂದು ಮಾತಾಡಿಸ್ತಾಯಿದ್ರು. ಸೊ ನನಗೊಂಥರ ಇಂಪ್ರೆಸ್ ಆಯಿತು, ನಾನು ಸೇರಿಕೊಂಡ್ರೆ ಏರ್ಫೋರ್ಸ್ ಅಥವಾ ಸೇನೆ ಸೇರ್ಕೋಬೇಕು ಅಂತೇಳಿ.
ಅವಾಗ ಇಂಪ್ರೆಸ್ಡ್ ಆಗಿದ್ದು.
ಹಾಂ, ಸುಮ್ಮನೆ ಇಂಪ್ರೆಷನ್, ನನಗೆ ಜಾಸ್ತಿ
ಹೇಗಿರುತ್ತೆ ಕೆಲಸ ಏನು?
ಈಗೇನೇನೂ ಗೊತ್ತಿಲ್ಲ. ಯಾಕಂದರೆ ದೂರ ದೂರದಿಂದಲೂ ನಮ್ಮ ಮನೇಲಿ ಯಾರೂ ಸೈನ್ಯದಲ್ಲಿಲ್ಲ, ಎಲ್ಲ ಬರೀ ಮೇಷ್ಟ್ರುಗಳು, ಸ್ವಲ್ಪ ಚೆನ್ನಾಗಿ ಓದೋರು ಅಂದರೆ ಇಂಜಿನಿಯರ್, ಡಾಕ್ಟ್ರುಗಳು, ಇದೇ ಲೈನು. ಸೈನ್ಯದಲ್ಲಂತೂ ಯಾರೂ ಇರಲೇ ಇಲ್ಲ. ಸೊ ನಾನು ಪಿ ಯು ಸಿ ಮುಗಿಸಿದಾಗ ಫಸ್ಟ್ ಟೈಮ್ ಬೆಂಗಳೂರಿಗೆ ಬರಬೇಕಾಯ್ತು. ನಾನು ನಮ್ಮ ತಂದೆ ಫಸ್ಟ್ ಟೈಮ್ ಬೆಂಗಳೂರಿಗೆ ಬಂದ್ವಿ. ಆವಾಗ ನಿಮಗೆ ಇಂಜಿನಿಯರಿಂಗ್ ಮಾಡೋಕ್ಕಾಗದಿದ್ದರೆ next is B S C in agriculture or B V S C veterinary science. ನಾವು ಬೆಂಗಳೂರಿಗೆ ಬಂದಾಗ ನಮ್ಮ ತಂದೆ, ನಮ್ಮ ಮನೇಲಿ ಯಾರಿಗೂ ಗೊತ್ತಿರಲಿಲ್ಲ ನಾನು ವಾಯುಸೇನೆಗೆ ಅರ್ಜಿ ಹಾಕಿದ್ದೀನಿ ಅಂತ. ಸೆವೆಂಟೀನ್ತ್ ಬರ್ತ್ಡೇ ದಿವಸನೇ ನಾನು ವಾಯುಸೇನೆಗೆ ಆಯ್ಕೆ ಆಗಿದ್ದು. ಸೊ ಬೆಂಗಳೂರಿಗೆ ಬಂದಮೇಲೆ ಇದು ಇಂಟರ್ವ್ಯೂ ಆಯಿತು. ಇನ್ನೊಂದು ಇಂಟರ್ವ್ಯೂ.
ಇಂಟರ್ವ್ಯೂ ಯಾವ ಥರ ಪ್ರೊಸೆಸ್ ಇರುತ್ತೆ ಸರ್? ಅಂದರೆ ಡೈರೆಕ್ಟ್ ಅರ್ಜಿನ ಅಥವಾ ಏನೋ ರಿಟರ್ನ್ ಎಕ್ಸಾಮ್ ಇತ್ತಾ ಅವಾಗಲೂ?
ಫಸ್ಟ್ ಅರ್ಜಿ ಹಾಕಬೇಕು. ಆಮೇಲೆ ಅರ್ಜಿ ಹಾಕಿದ ಮೇಲೆ ಶಾರ್ಟ್ ಲಿಸ್ಟ್ ಮಾಡ್ತಾರೆ based on your marks card ಅದೆಲ್ಲ. ಆವಾಗ ಇಂಟರ್ವ್ಯೂ ಕರೀತಾರೆ. ಈ ಇಂಟರ್ವ್ಯೂ ನಡೆಯೋದು ಕಬ್ಬನ್ ರೋಡಲ್ಲಿ ಒಂದು ಏರ್ಮೆನ್ ಸೆಲೆಕ್ಷನ್ ಸೆಂಟರ್ ಅಂತಿದೆ. ಅದರಲ್ಲಿ ನಾಲ್ಕು ದಿವಸ ನಡೆಯುತ್ತೆ. ಮೊದಲನೇ ದಿವಸ ರಿಟನ್ ಟೆಸ್ಟ್. ಬೇಸಿಕಲಿ ನಿಮ್ಮ ಬೇಸಿಕ್ ಇಂಗ್ಲೀಷ್ ಅರ್ಥ ಆಗುತ್ತಾ ಇಲ್ವಾ ಅಂತೇಳಿ. ನಾವೆಲ್ಲ ಹಳ್ಳಿಯಿಂದ ಬಂದಿರೋರು, ಬಟ್ ಒಂದಿಷ್ಟು ಬರೆಯೋದ್ರಲ್ಲಿ ಓದೋದ್ರಲ್ಲಿ ರುಚಿ ಇದ್ದಿದ್ದರಿಂದ ರಿಟನ್ ಟೆಸ್ಟ್ ಏನು ತೊಂದರೆ ಆಗಲಿಲ್ಲ. ಆಮೇಲೆ ಇಂಟೆಲಿಜೆನ್ಸ್ ಟೆಸ್ಟ್ ಅಂತ ಮಾಡ್ತಾರೆ, ವರ್ಬಲ್ ಆ್ಯಂಡ್ ನಾನ್ ವರ್ಬಲ್. ಈ ಕಾಂಪಿಟೇಷನ್ ಸಕ್ಸಸ್ ರಿವ್ಯೂನಲ್ಲಿ ಬರುತ್ತಲ್ಲ, ಅದೆಲ್ಲ ನಾನೊಂದಿಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೆ. Then ಲಾಸ್ಟಿಗೆ interview interview by the president of the selection board.
ಅಲ್ಲ, first day written exam, second day third day ಏನಾದ್ರು ಇದೆ?
ಇದೇ ಥರ ಬೆಳಿಗ್ಗೆ ನಾನು ಫಸ್ಟ್ ಡೇ ಹೋದಾಗ ಒಂದು ನಲ್ವತ್ತು ಜನನೋ ಏನೋ ಇದ್ದರು. ಆಮೇಲೆ ಎರಡನೇ ದಿವಸಕ್ಕೆ ಒಂದು ಇಪ್ಪತ್ತು ಜನ ಉಳ್ಕೊಂಡ್ರು, ಮೂರನೇ ದಿವಸಕ್ಕೆ ಹತ್ತು ಜನ ಉಳ್ಕೊಂಡ್ರು, ನಾಲ್ಕನೇ ದಿವಸಕ್ಕೆ ನಾಲ್ಕು ಜನ ಉಳ್ಕೊಂಡ್ರು.
ಓ, ಅಷ್ಟು ಫಿಲ್ಟ್ರು ಮಾಡಿದ್ರು.
ಇಂಟ್ ಇಂಟರ್ವ್ಯೂ ಪಾಸ್ ಮಾಡಿದ್ದು ಇಬ್ಬರೇ, ನಾನು ಇನ್ನೊಬ್ಬ ಬೆಳಗಾವಿ ಹುಡುಗ, ನಾವಿಬ್ಬರು. ಆಮೇಲೆ ನಮಗೆ ಮೆಡಿಕಲ್ಗೆ ಅಂತೇಳಿ ಮೇಕ್ರಿ ಸರ್ಕಲ್ ಹತ್ರ ಒಂದು ಟ್ರೈನಿಂಗ್ ತಗೊಂಡಿದ್ವಿ.
ಇಬ್ರನ್ನ ಕಳ್ಸಿದ್ರು.
ಹಾಂ, ಅಲ್ಲಿಗೆ ಬಂದ್ವಿ. ಆವಾಗ ನನ್ನ ಮೇಯ್ನ್ ವರಿ ಏನು ಅಂದರೆ, ನಾನು ಸಣಕಲ ನಲ್ವತ್ತ್ಮೂರು ಕೆ ಜಿ ಇದ್ದೆ. ನಿನ್ನ ಮೆಡಿಕಲಲ್ಲಿ ಯಾರೂ ಪಾಸ್ ಮಾಡಲ್ಲ, ಒಂದು ಐದಾರು ಬಾಳೆಹಣ್ಣು ತಿನ್ಕೊಂಡು ಹೋಗು ಅಂತೇಳಿ ಅಲ್ಲೇ ನಮ್ಮ ತಂದೆನೇ ಬಾಳೆಹಣ್ಣು ತಿನ್ನಿಸಿ ವೆಯ್ಟ್ ಅದೇನು ತೊಂದರೆ ಇರಲಿಲ್ಲ, ಬೇರೆ ವಿಷಯದಲ್ಲಿ ಯಾವುದೂ ತೊಂದರೆ ಇರಲಿಲ್ಲ. Because I was under weight, ಸ್ವಲ್ಪ ಎಕ್ಸ್ಟ್ರಾ ಇನ್ನೊಂದು ಅರ್ಧ ಲೀಟ್ರ್ ಜಾಸ್ತಿ ರಕ್ತ ತೆಗೆದು ಎಲ್ಲ ಟೆಸ್ಟ್ ಮಾಡಿ ವಾಯು ಸೈನಿಕನಾಗಿ ಭಾರತೀಯ ವಾಯುಸೇನೆಗೆ ಸೇರಿಕೊಂಡೆ. ಅಲ್ಲಿ ಕೊಟ್ಟಿದ್ದು ನನಗೆ ಮೆಡಿಕಲ್ ಅಸಿಸ್ಟೆಂಟ್ ಅಂತೇಳಿ, ಸಹಾಯಕ, ವೈದ್ಯಕೀಯ ಸಹಾಯಕ.
ಹ್ಞೂ ಹ್ಞೂ ಫಸ್ಟ್.
ಸೊ ನಾನು ಹೇಳ್ದಲ್ಲ, ನನಗೆ ಏರ್ಫೋರ್ಸ್ ಬಗ್ಗೆನೇ ಗೊತ್ತಿರಲಿಲ್ಲ. ನಾವು ವಾಪಸ್ ಹಳ್ಳಿಗೆ ಹೋದ್ವಿ, ನಾನು ನಮ್ಮ ತಂದೆ ಇದನ್ನು ಮುಗಿಸ್ಕೊಂಡು. We will let you know ಅಂತ ಹೇಳಿದರು. ಆಮೇಲೆ ಇನ್ನೂ ಎರಡು ದಿವಸನೂ ಆಗಿಲ್ಲ ನಮ್ಮ ಹಳ್ಳಿಗೆ ಹೋಗಿ, ಮತ್ತು ನಾವು ಹೊಲದಲ್ಲೆಲ್ಲ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ವಿ. ಒಂದು ಲೆಟ್ರ್ ಬಂತು ಏರ್ಫೋರ್ಸ್ ಸೆಲೆಕ್ಷನ್ ನೋಡಿ, ರಿಪೋರ್ಟ್ ಫಾರ್ ಎನ್ರೋಲ್ಮೆಂಟ್ ಅಂತೇಳಿ.
ಓ,
ನಾವು ಏನಂದ್ರೆ ಏನಿದೆ ಎನ್ರೋಲ್ಮೆಂಟು ಅಂದರೆ ನಮಗೆ ಗೊತ್ತಿರಲಿಲ್ಲ. ಯಾರನ್ನಾರು ಕೇಳೋಣ ಅಂದರೆ ಎನ್ರೋಲ್ಮೆಂಟ್ ಅಂದರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ ಅಂದರು. ನಮ್ಮ ತಂದೆ ಹತ್ರ ಹೋಗಿ ಹೇಳಿದೆ. ನಮ್ಮ ತಂದೆ ಟೀಚರ್ ಆಗಿದ್ದರು ನಲ್ಲೂರು ಚನ್ನಗಿರಿ ಹತ್ರ. ಅವ್ರಿಗೆ ಹೋಗಿ ಹೇಳಿದರೆ ಮತ್ತೊಂದೇನೋ ಕಾಲ್ ಬಂದಿದೆ, ಕಮ್ ವಿತ್ these documents ಅಂತೇಳಿ, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅದು ಇದು ಅಂತೇಳಿ. ಸರಿ ಮತ್ತು ಹೋಗೋಣಪ್ಪ ಅಂಥೇಳಿ ಅದು ಅವತ್ತು ರಾತ್ರಿ ಬಸ್ಸಿಗೆ ಬಂದು ಮತ್ತೆ ಕಬ್ಬನ್ಪುರ ರೋಡಿನ ಆಯ್ಕೆ ಕೇಂದ್ರಕ್ಕೆ ಹೋದ್ವಿ. ಅಲ್ಲಿ ಒಂದಿಷ್ಟು ಕಾಗದ ಕೊಟ್ಟರು, ಇದನ್ನೆಲ್ಲ ಫಿಲಪ್ ಮಾಡಿ, address, permanent address, temporary address, nearest police station, nearest railway station, ಅದೆಲ್ಲ. ನಮಗೆ ಏನೋ ಸರಿ ಕೇಳ್ತಿದ್ದಾರೆ ಅಂತ ಎಲ್ಲ ಹಾಂ ಫಿಲಪ್ ಮಾಡಿ ಅವರು ಸೀಲೆಲ್ಲ ಹಾಕ್ಬಿಟ್ಟು ಹೋಗಿ ಜಾಲಹಳ್ಳಿಗೆ ಹೋಗಿ ಅಂದರು.
ಫಿಲಪ್ ಮಾಡಿದ್ರಿ. ನಿಮಗೇನು
ಗೊತ್ತಿಲ್ಲ, ಅವತ್ತು ಜೋರು ಮಳೆ. ಏನೋ ನನಗೆ ನೆನಪಿದೆ, ಜುಲೈ, ನಾನೇ ಸೆಲೆಕ್ಷನ್ ಆಗಿದ್ದು ಜುಲೈ ಹದಿನಾರಕ್ಕೆ. ನಾನು ಹುಟ್ಟಿದ ಬಯಲು ಹದಿನೇಳನೇ. ಅದನ್ನ ಹೆಂಗೆ ಆಚರಿಸಿದ್ವಿ ಅಂದರೆ ಬಯಲುದಾರಿ ಪಿಕ್ಚರ್ ನೋಡಿ, ಅದರಲ್ಲಿ ಅನಂತ್ನಾಗು ಪೈಲಟ್ ಆಗಿ ಅದೆಲ್ಲ, ನಾನು ಹಿಂಗೆ ಪೈಲಟ್ ಆಗ್ತೇನೆ ಬಿಡು ಅಂತೇಳಿ.
ನಿಮ್ಗೆ ಆ ಥರ ಡ್ರೀಮ್ ಬಂದ್ಬಿಟ್ಟು.
ಹ್ಞೂ, ಆದರೆ ನಾನಾಗಿದ್ದು ವೈದ್ಯಕೀಯ ಸಹಾಯಕ. ಸೊ ಆಯಿತು, ಜಾಲಹಳ್ಳಿಗೆ ಬಂದ್ವಿ. ಅಲ್ಲಿ ಅದನ್ನೆಲ್ಲ ಪೇಪರ್ಗಳೆಲ್ಲ ಕೊಟ್ವಿ. Where is your trunk bag ಅಂದರು. ಏನು ಟ್ರಂಕ್ ಬ್ಯಾಗ್, ನಾವು ವಾಪಸ್ ಹೋಗ್ಬೇಕು ಹಳ್ಳಿಗೆ, ಒಂದು ಏರ್ ಬ್ಯಾಗ್ ಹಿಡ್ಕೊಂಬಂದಿದ್ದೆ ನಾವು. ಪೊಲೀಸ್ನವರು ಪಕ್ಕ ಪಕ್ಕ ನಗಕ್ಕೆ ಶುರು ಮಾಡಿಬಿಟ್ರು. ಅವಾಗ ಅಟ್ಲೀಸ್ಟ್ ನಮ್ಮ ತಂದೆಗೆ ಒಂದಿಷ್ಟು ಇಂಗ್ಲೀಷ್ ಚೆನ್ನಾಗಿ ಬರ್ತಿರೋದು. Your son will come back after one year training ಅಂದ್ಬಿಟ್ರು.
ಓ
ನನ್ನ ಹತ್ರ ಇದ್ದಿದ್ದು ಒಂದು ಜೊತೆ ಬಟ್ಟೆ, ಒಂದು tooth brush. So that is how I entered Indian Air Force.
Okay, ನಿಮ್ಮ ತಂದೆ ಖುಷಿಯಿಂದಲೇ ಕಳಿಸ್ಕೊಟ್ರು.
ಇಲ್ಲ, ಅವರಿಗೆ ದುಃಖ ದುಃಖ ಆಗ್ಬಿಡ್ತು ಒಂದೇ ಸರಿ. ಯಾರು ಹಿಂಗೆ, ಅಯ್ಯೋ ಒಂದು ವರ್ಷ ಆದಮೇಲೆ ಬರ್ತಾನೆ ಅಂದರೆ ನಮ್ಮ ತಂದೆಗೆ ಕಣ್ಣೀರು ಬಂದ್ಬಿಡ್ತು. ಅಯ್ಯೋ ಇದೇನಪ್ಪ ಹಿಂಗೆ ಅಂತೇಳಿ. ಈಗ ಅವರ ಜೇಬಲ್ಲಿ ಎಷ್ಟಿತ್ತು ಅಷ್ಟು ದುಡ್ಡು ಕೊಟ್ಟರು. ಜಾಸ್ತಿ ದುಡ್ಡು ಇಟ್ಕೊಳಂಗಿರಲಿಲ್ಲ ಅವಾಗ. ಆಮೇಲೆ
ಅಲ್ಲಿಂದ ಡೈರೆಕ್ಟ್ ಎಲ್ಲಿ ಸರ್?
ಟ್ರೈನಿಂಗ್ ಸೇರಿ ಒಂದು ಜಾಲಹಳ್ಳಿ ಈಸ್ಟಲ್ಲಿ.
ಎಲ್ಲಿ ಟ್ರೈನಿಂಗು? ಅಲ್ಲೇ.
ಹ್ಞೂ, ಅಲ್ಲಿ ಒಂದು ಥಿಯರಿಟಿಕಲ್ ಟ್ರೈನಿಂಗ್ ಒಂದು ಏಳು ತಿಂಗಳು ನಡೆಯುತ್ತೆ. ಇನ್ನೊಂದು ಎರಡೂವರೆ ತಿಂಗಳು ಟ್ರೈನಿಂಗ್ ಕಮಾಂಡ್ ಹಾಸ್ಪಿಟ್ಲಲ್ಲಿ, ಇಲ್ಲಿ airport H A L airport ರೋಡಲ್ಲಿ. ಸೊ ನನ್ನ ಮೊಟ್ಟ ಮೊದಲನೇ ಕೇಂದ್ರ ಸರ್ಕಾರದಿಂದ ಸಂಬಳ ಸಿಕ್ಕಿದ್ದು ಮುನ್ನೂರ ಇಪ್ಪತ್ತೆಂಟು ರೂಪಾಯಿ.
ಮುನ್ನೂರ ಇಪ್ಪತ್ತೆಂಟು. ಎಷ್ಟು ವರ್ಷದಿಂದ ಇದು?
ಹ್ಞೂ, ಸೆವೆಂಟಿ ಸಿಕ್ಸಲ್ಲಿ.
ಅವಾಗ ಅದೇ ದೊಡ್ಡದಲ್ಲ?
ಅದೇ ಹೋಗಲೇ ಅದು ಅದು ಮುನ್ನೂರ ಇಪ್ಪತ್ತೆಂಟು ಅಂದರೆ ನಾನೊಂದು ಮುನ್ನೂರು ಮುನ್ನೂರು ರೂಪಾಯಿನ ಅವ್ರಿಗೂ ಅಷ್ಟೇ ಸಿಗ್ತಾಯಿತ್ತು.
ನಿಮ್ಮ ತಂದೆಗೆ ಎಷ್ಟು ಸಿಗ್ತಾ ಇತ್ತು? ಓಕೆ, ಹಾಂ ಹಾಂ ಹಾಂ.
ಆಲ್ಮೋಸ್ಟ್ ಏನೋ ಒಂದಿಷ್ಟು ಜಾಸ್ತಿ ಸಿಗ್ತಾಯಿತ್ತು ಏನೋ ಕತೆನ. So I was so happy sending two hundred rupees from my pay, ತೊಗೊಳ್ಳಿ ನನ್ನ ಫಸ್ಟ್ ಪೇನಲ್ಲಿ ಅಂತ. ಅಫ್ಕೋರ್ಸ್ ಒಂದಿಷ್ಟು ನಸೀಬು ನಟ್ಕಿತ್ತು, ದೇವರು ಕೃಪೆ ಇತ್ತು. ಹಲವಾರು ವರ್ಷಗಳ ನಂತರ ಮೂವತ್ತೆರಡು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ಟಿದೆ, ಸುಮಾರು ಹನ್ನೆರಡು ಹಾಂ, ಸೊ ಮುನ್ನೂರ ಎಪ್ಪತ್ತೆಂಟಿಂದ ಶುರುವಾಗಿದ್ದು ಮೂವತ್ತೆರಡು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ಟಿದೆ.
ಅಷ್ಟು ಅರ್ನ್ ಮಾಡಿದ್ರಿ. ಗ್ರೇಟ್.
ಸೊ ಹೀಗೆ ಪ್ರಯಾಣ ಬಂದಿದ್ದು. ಆಮೇಲೆ ನನಗೆ ಫಸ್ಟ್ ಪೋಸ್ಟಿಂಗ್ ಆಗಿದ್ದು ಪಂಜಾಬಲ್ಲಿ. ಪಂಜಾಬಿಗೆ ಹೋದ್ವಿ.
ಅಲ್ಲೂ ಮೆಡಿಕಲ್ ಅಸಿಸ್ಟೆಂಟ್ ಆಗಿನಾ?
ಹಾಂ, ಆವಾಗ ಅನ್ನಿಸ್ತು ನನ್ನ ಜೀವನ ಇನ್ನೂ ಮುಂದೆ ತುಂಬ ಇದೆ, ಇಷ್ಟಕ್ಕೆ ನಿಲ್ಲಿಸಬಾರ್ದು, I should not accept ಅಂಥೇಳಿ ಪಿ ಯು ಸಿ ಲಕಿಲಿ ನಾನು ಮ್ಯಾಥ್ಸ್ ಫಿಸಿಕ್ಸಲ್ಲಿ ಒಂದಿಷ್ಟು ಒಳ್ಳೆ ಮಾರ್ಕ್ಸ್ ತೆಗೆದಿದ್ದೆ. Then I was doing very well in my trade. Trade ಅಂತ ಕರೀತಾರೆ ಅಲ್ಲಿ ಏರ್ಫೋರ್ಸಲ್ಲಿ ಪ್ರತಿಯೊಂದು ಎಲೆಕ್ಟ್ರಿಷಿಯನ್ ಆಗಲಿ, ರೆಡಾರ್ ಟೆಕ್ನಿಷಿಯನ್ ಆಗಲಿ, ಮೆಡಿಕಲ್ ಅಸಿಸ್ಟೆಂಟ್ ಆಗಲಿ. So what is your trade ಅಂದರೆ I used to say medical assistant ಆ ಥರ. So then I was eligible to become pilot with that.
Okay, ಅದಕ್ಕೇನಾದ್ರು Extra application ಹಾಕಿದ್ರಾ?
ಹಾಂ, ಅದು ಅದು ಒಂದು ದೊಡ್ಡ ಇಂಟರ್ವ್ಯೂ ನಡೆಯುತ್ತೆ, ಅದು ಎಲ್ಲ ಇದು ಸೆಲೆಕ್ಷನ್ ಇರುತ್ತೆ. ಈಗ ನೋಡಿ, ಪೈ ಭಾರತೀಯ ವಾಯುಸೇನೆಯಲ್ಲಿ ಪೈಲಟ್ ಆಗೋದು ಮೂರು ಸ್ಟ್ರೀಮಿಂದ ಬರ್ತಾರೆ. ಒಂದು ಎನ್ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ, ಅವರು ಮೂರು ವರ್ಷ ಟ್ರೈನಿಂಗ್ ಮುಗಿಸ್ಕೊಂಡು ಬರ್ತಾರೆ. ಇನ್ನೊಂದು B S C in science, ಆಮೇಲೆ N C C C certificate ಅವ್ರದ್ದೊಂದು, ಆಮೇಲೆ ಎಕ್ಸ್ ಏರ್ಮನ್ ನನ್ನಂಥವ್ರು who are already air.
Okay okay army.
ಹಾಂ, ಸೊ ನಮ್ಮ ಸೆಲೆಕ್ಷನ್ನಲ್ಲಿ ತುಂಬ ಜನ ಸೆಲೆಕ್ಟ್ ಮಾಡ್ತಾರೆ.
Okay
ಯಾಕಂದರೆ ಅಲ್ಲೆಲ್ಲ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳಿದ್ರು, ರೆಡಾರ್ ಟೆಕ್ನಿಷಿಯನ್ ಅಂತೆ, ವೈರ್ಲೆಸ್ ಆಪರೇಟರ್ಸ್ ಅಂತೆ, ವೆಪನ್ ಆಪರೇಟರ್ಸ್ ಅಂತೆ ಅಂಥೇಳಿ. So for a medical assistant it was not easy to compete with them.
okay
ನಾವು ಬರೀ ಏರೋಪ್ಲೇನ್ ನೋಡ್ತಿದ್ವಿ, ಅರೆ ಎಷ್ಟು ಚೆನ್ನಾಗಿದೆಯಲ್ಲ ಅಂತೇಳಿ.
ಅಂತ ಅಷ್ಟೇ.
ಬಟ್ ನನಗೆ ಅಷ್ಟು ಟೆಕ್ನಿಕಲ್ ಇದಿರಲಿಲ್ಲ. But first time services selection board ಅಂತ ಇರ್ತದೆ, ಅದು ದೇಶದಲ್ಲಿ ಮೂರು ಕಡೆ ನಡೆಯುತ್ತೆ. ಒಂದು ಮೈಸೂರು, ಒಂದು ವಾರಣಾಸಿ, ಒಂದು ಡೆಹ್ರಾಡೂನ್. ಇವನ್ನು ಸರ್ವಿಸಸ್ ಸೆಲೆಕ್ಷನ್ ಬೋರ್ಡ್ ಅಂತ. ಅಲ್ಲೂ ಅಷ್ಟೇ, ಅಲ್ಲೂ ನಾಲ್ಕೈದು ದಿವಸ ಆಗುತ್ತೆ. ಅಲ್ಲಿ ಬೇಸಿಕಲಿ ಏನಂದರೆ your officer like qualities, integrity, loyalty, ಏನೇನು ಹೇಳ್ತೀವಲ್ಲ ಅದು, decision making capacity as a leader, because you going to lead a team, your ಹಾಂ leadership quality, then your group discussion ability, ಆಮೇಲೆ ಫೈನಲಿ ಇಂಟರ್ವ್ಯೂ.
Leadership quality.
ಅಲ್ಲೂ ಅಷ್ಟೇ ನಲ್ವತ್ತು ಜನ ಬರ್ತಾರೆ, ಇಬ್ಬರು ಜನ ಉಳ್ ನಾಲ್ಕನೇ ದಿವಸಕ್ಕೆ ಇಬ್ಬರು ಜನ ಉಳ್ಕೊಳ್ತಾರೆ. ನಾನು first time I did not get selected. ಯಾಕಂದರೆ ಒಂದು ಸಮಾಧಾನ ಏನು ಅಂದರೆ, ಒಂದು ಪರೀಕ್ಷೆ ಇದೆ, ಪೈಲಟ್ ಆಪ್ಟಿಟ್ಯೂಡ್ ಬ್ಯಾಟ್ರಿ ಟೆಸ್ಟ್ ಅಂತೇಳಿ. ಅದು ಜೀವನದಲ್ಲಿ ಒಮ್ಮೆನೇ ಅವಕಾಶ.
ಒಂದ್ಸರಿ ಫೇಲ್ ಆದರೆ ಅಂದರೆ you can never dream of becoming a pilot in air force. So luckily ಆ ಟೆಸ್ಟ್ ಪಾಸ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು.
ಹ್ಞೂ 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 ಅಂದರೆ ಅಷ್ಟು ಟಫ್ ಇರುತ್ತಾ ಅಥವಾ ಮತ್ತೆ ಯಾಕೆ ಸೆಕೆಂಡ್ ಚಾಯ್ಸ್ ಯಾಕೆ ಕೊಡಲ್ಲ?
ಏನಿಲ್ಲ, ಜಾಸ್ತಿ it is very simple. ಈ ಜೀವನದಲ್ಲಿ ಒಮ್ಮೆ ಅವಕಾಶ ಸಿಗುತ್ತೆ ಅನ್ನೋ ಒಂದು ಹೆದರಿಕೆಯಿಂದನೇ ಅಷ್ಟು ಜನ ಫೇಲ್ ಆಗ್ಬಿಡ್ತಾರೆ. ಅದೇನು ಅಂತ ಇದೇನು, it is like a video game. ಒಂದು ಟಿ ವಿ ಸ್ಕ್ರೀನ್ ಇರುತ್ತೆ, ಅದರ ಒಂದು dot, it will keep jumping. ನಮ್ಮ ಹತ್ರ ಒಂದು ಜಾಯ್ಸ್ಟಿಕ್ ಇರುತ್ತೆ, ಅದನ್ನ ಕಂಟ್ರೋಲ್ ಮಾಡಬೇಕಷ್ಟೆ. ಕಂಟ್ರೋಲ್ ಮಾಡಿ ಸೆಂಟ್ರಿಗೆ ತಂದಿಡಬೇಕು. ಇನ್ನೊಂದು ಡ್ರಮ್ ಇರುತ್ತೆ, ಅದರಲ್ಲಿ ತೂತುಗಳಿರ್ತವೆ. ಅಲ್ಲೊಂದು ಒಂದು ಗುಂಡು ಇರ್ ಗುಂಡಿಟ್ಟಿರ್ತಾರೆ, ಸಣ್ಣದೊಂದು ತಾಮ್ರದ್ದು ಗುಂಡು. ಅದನ್ನು ಆ ಹೋಲ್ಗಳಿಗೆ ಅಡ್ಜಸ್ಟ್ ಮಾಡಬೇಕು. ಸೊ ನಾವು ನೆಕ್ಸ್ಟ್ ಏನು ಹೋಲ್ ಬರ್ತಾ ಇದೆ ಅಂತ ನೋಡ್ತಾ ಇದ್ದ ಏನು ಇನ್ನೊಂದು ಏಳೆಂಟು ಹೋಲ್ಗಳು ತಪ್ಪಿಸ್ಕೊಂಡ್ಬಿಡ್ತೀವಿ. So you have to see, ಪೈಲಟ್ಗೆ ಏನು ಸ್ಕಿಲ್ ಅಂದರೆ ಲ್ಯಾಂಡಿಂಗ್ ಟೈಮಲ್ಲಿ ನೀವು ಮುಂದೆನೂ ನೋಡ್ತಿರಬೇಕು. ನೀವು ಪೆರಿಫೆರಲ್ ವಿಷನ್ ಅಂದರೆ ಭೂಮಿಯಿಂದ ಎಷ್ಟು ಕೆಳಗೆ ಬಂದ್ರಿ, you have to control that. ಅಲ್ಲೂ ಡೈರೆಕ್ಷನ್ ಕಂಟ್ರೋಲ್ ಮಾಡಬೇಕು, ಇಲ್ಲೂ ನೀವು ನಿಧಾನಕ್ಕೆ ಏರೋಪ್ಲೇನ್ನ ಇಳಿಸ್ಬೇಕು.
Okay.
That is very important. ಅದನ್ನು ಟೆಸ್ಟ್ ಮಾಡ್ತಾರೆ.
ಟ್ರೈನಿಂಗ್ ಆಗಿತ್ತಾ ನಿಮಗೆ ಈ ರೀತಿಯಾಗಿ ವಿಡಿಯೋ?
ಇಲ್ಲ, ಏನಿಲ್ಲ, I just went with blank mind. ಅವರು ಹೇಳಿದ್ದು ಕೇಳಿಕೊಂಡೆ, ಒಂದಿಷ್ಟು ಹೇಳಿದ್ನಲ್ಲ ನಸೀಬಿನಟ್ಟಿಗೆ ಇತ್ತು, ಪಾಸಾದೆ. ಆಮೇಲೆ ಅಲ್ಲಿಂದ ವಾಪಸ್ ಬರ್ಬೇಕಾದ್ರೆ ಒಂದಿಷ್ಟು ಸೀರಿಯಸ್ ಆಗಿ ಯೋಚನೆ ಮಾಡಿದೆ. ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಒಂದು ನಿಂತಿತ್ತು ಒಂದು ಹತ್ತು ಹತ್ತು ನಿಮಿಷ. ಅಲ್ಲಿ ಒಂದು ಪುಸ್ತಕ ಅಂಗಡಿ ಇತ್ತು, ಅಲ್ಲಿ ಹೋದೆ. ಸ್ವಾಮಿ ವಿವೇಕಾನಂದ ಪವರ್ಫುಲ್ ಥಾಟ್ಸ್ ಅಂತೇಳಿ ಎಷ್ಟು ಅಂಗೈ ಅಗಲದ ಒಂದು ಪುಸ್ತಕ, ಹಾಂ ಅಷ್ಟೇ, ಟೆನ್ ರುಪೀಸ್ ಅಷ್ಟೇ.
ಮಿನಿ ಬುಕ್ಕು ಎಷ್ಟು ಫೈವ್ ರುಪೀಸ್ ಟೆನ್ ರುಪೀಸ್ ಸಿಗುತ್ತಲ್ಲ ಆ ಥರದ್ದು.
ಬಟ್ ಅಲ್ಲಿ ಬರೆದಿದ್ದು ಏನಂತ ಒಂದು ಆಳವಾದ ಫಿಲಾಸಫಿ ಅಥವಾ ಏನೂ ಇರಲಿಲ್ಲ. ಬಟ್ ಅವರು ಬರೆದಿದ್ದು ಎಷ್ಟು ಸಿಂಪಲಾಗಿ ಬರೆದಿದ್ದು, ಅದಕ್ಕೆ I was ready to for it. My self was waiting for that. ಅವ್ರು ಏನೇನು ಹೇಳಿದ್ರಲ್ಲ ಆ ಪುಸ್ತಕನ ನಾನು ವಿಮಾನ ಚಾಲಿಸಬೇಕು ಸುಮಾರು ಹತ್ತು ವರ್ಷ ತನಕ ಇಟ್ಕೊಂಡಿದ್ದೆ. ಅದು ಮುದುರು ಮುದುರು ಹೋಗಿತ್ತು, ಅಲ್ಲಿವರೆಗೂ ಬಿಟ್ಟಿರಲಿಲ್ಲ.
ಏನು ಅದರಲ್ಲಿ ಏನು ನಿಮ್ಗೆ ಇನ್ಸ್ಪೈರ್ ಆಗಿದ್ದು?
ಯಾಕಂದರೆ ಅಷ್ಟೇ, ಅದರಲ್ಲಿ ಏನಿಲ್ಲ. Arise awake, don't stop till you reach ಅಂತ ಇದೇನು ಕೇಳ್ತಿ ಕೇಳಿರ್ತೀವಲ್ಲ, ಅದೇ ಥರ ಸಿಂಪಲ್ ಸಿಂಪಲ್ಲಾಗಿ ಬಟ್ ವೆರಿ ಇನ್ಸ್ಪೈರಿಂಗ್. ಆ ಇನ್ಸ್ಪಿರೇಷನ್ ಕೇಳೋಕ್ಕೆ your receiver has to be open.
Yeah
My receiver was opened. ಆಮೇಲೆ ಸೆಕೆಂಡ್ ಟೈಮ್ ಹೋದಾಗ I got selected.
Okay.
Then I got again medical ಅಲ್ಲಿ ಇನ್ನೂ ಟಫ್, ಯಾಕಂದರೆ ಒಂದು ಇಪ್ಪತ್ತೆಂಟು ಎಕ್ಸ್ರೇ ತೆಗಿತಾರೆ ತಲೆಯಿಂದ ಇದ್ರವರೆಗೂ.
ಆಮೇಲೆ ಸೆಕೆಂಡ್ ಎಕ್ಸಾಮ್ ಸೆಲೆಕ್ಟ್.
ಸೊ ಎರಡನೇ ಸರಿ selected, medical also cleared.
Already ಇದು ರಿಸೈನ್ ಮಾಡಿದ್ರಾ ನೀವು?
ಹ್ಞೂ
ಜಾಬ್ನ ರಿಸೈನ್ ಮಾಡಿದ್ರಾ ಫಸ್ಟು?
ಇಲ್ಲ, it's a promotion, it's a kind of stepping up.
ಆದರೆ Okay, Promotion.
So ಈ ಪೈಲಟ್ ತರಬೇತಿ ಹೇಗಾಗುತ್ತೆ ಅಂದರೆ, ಮೊದಲು ಆರು ತಿಂಗಳು ಕೊಯಮತ್ತೂರಲ್ಲಿ ಏರ್ಫೋರ್ಸ್ ಅಡ್ಮಿನಿಸ್ಟ್ರೇಟಿವ್ ಕಾಲೇಜ್ ಅಂತಿದೆ, ಅಲ್ಲಿ ಆರು ತಿಂಗಳು basically aero engines, air frame, aeronautical ಸಬ್ಜೆಕ್ಟ್ಸ್ಗಳು.
ಓಕೆ.
ನಾನಂತೂ ಆಗಲೇ ಮಿಲಿಟ್ರಿ ತರಬೇತಿ ಪಡ್ಕೊಂಡು ನಮಗೇನು ಅಷ್ಟು ಕಷ್ಟ ಆಗಲಿಲ್ಲ. ಆದರೆ ಈ ಫ್ರೆಶ್ ಆಗಿ ಬಂದಿರ್ತಾರಲ್ಲ, ಬಿ ಎಸ್ ಸಿ ಮುಗಿಸ್ಕೊಂಡು, ಅವರಿಗೆ ಒಂದಿಷ್ಟು ಸ್ವಲ್ಪ ತೊಂದರೆ ಆಗುತ್ತೆ. Because physical, ಬೆಳಗ್ಗೆ ಹೆಲ್ತ್ ರನ್ ಅಂತೆ, ಪರೇಡ್ ಅಂತೆ, ಅದು ಇದು ಅಂತೇಳಿ ವೆರಿ ಬ್ಯುಸಿ.
ಓಕೆ.
ಅಲ್ಲೂ ಅಷ್ಟೇ ಒಂದಿಷ್ಟು ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಒತ್ತು ಕೊಡ್ತಾರೆ. ಆಮೇಲೆ how to become ಏನು ಏರೋಪ್ಲೇನಲ್ಲಿ ಕಾಕ್ಪಿಟ್ಟಲ್ಲಿ ಕುತ್ಕೊಳ್ಳೋದನ್ನು ಬಿಟ್ಟರೆ ಎಲ್ಲ ಥರದ ಟ್ರೈನಿಂಗು ಸಿಗುತ್ತೆ. ಸೊ we are ready. ನಾವು ಆರು ತಿಂಗಳು ಕೊಯಂಬತ್ತೂರು ಮುಗಿಸ್ಕೊಂಡು ಬೀದರಿಗೆ ಹೋಗ್ತೀವಿ, ಏರ್ಫೋರ್ಸ್ ಸ್ಟೇಷನ್ ಬೀದರ್ಗೆ. ಅಲ್ಲಿ ಎನ್ ಡಿ ಎ ಮೂರು ವರ್ಷದ ಎನ್ ಡಿ ಎ ಟ್ರೈನಿಂಗ್ ಮುಗಿಸ್ಕೊಂಡು ಬಂದ ಹುಡುಗರು ಬರ್ತಾರೆ. ಅವ್ರಿಗಾಗಲೇ ಸುಪೀರಿಯಾರಿಟಿ, ನಾವು ಮೂರು ವರ್ಷ, ಇವರೇನು ಹೊಸಬ್ರು ಆರು ತಿಂಗಳು ಮುಗಿಸ್ಕೊಂಡ್ಬಂದಿದ್ದಾರೆ.
ಓಕೆ.
ಹಾಂ, ಒಂದಿಷ್ಟು ಚಕಮಕಿ ನಡೆಯುತ್ತೆ.
ಅದರಲ್ಲೇ ಇರುತ್ತೆ ಸೀನಿಯರ್, ಜೂನಿಯರ್.
ಪ್ರಾರಂಭದಲ್ಲಿ ಇವೆಲ್ಲ ಇದ್ದೇ ಇರುತ್ತಲ್ಲ. ಸೊ ಹಾಗೆ ಆಮೇಲೆ ಅಲ್ಲಿ ಬೇಸಿಕ್ ಫ್ಲೈಯಿಂಗ್ ಟ್ರೈನಿಂಗ್, ಪ್ರೊಪೆಲ್ಲರ್ ತೋರಿಸಿದ್ನಲ್ಲ, ಪ್ರೊಪೆಲ್ಲರ್ ವಿಮಾನ, ವೆರಿ ಸಿಂಪಲ್ ಟೂ ಸೀಟರ್ ವಿಮಾನದಲ್ಲಿ ಬೀದರ್ನಲ್ಲಿ ಆರು ತಿಂಗಳು. ಅದು ಮುಗಿದ ಮೇಲೆ ಏರ್ಫೋರ್ಸ್ ಅಕಾಡೆಮಿ, ಅದೇ ನಮ್ಮ ಪೈಲಟ್ಗಳ ತವ್ರ ಮನೆ ಹೈದರಾಬಾದಲ್ಲಿ.
ಓಕೆ. ಹ್ಞೂ ಹ್ಞೂ.
ಸೊ ಅಲ್ಲಿ ಎಲ್ಲರೂ ಬರ್ತಾರೆ, ಫಾರಿನ್ ಕೆಡೆಟ್ಸ್ ಬರ್ತಾರೆ, ನೇವಿಯಿಂದ ಬರ್ತಾರೆ, ಆರ್ಮಿಯಿಂದ ಬರ್ತಾರೆ. ಸೊ ಅಲ್ಲಿ ಇನ್ನೊಂದು ಗುಂಪು ಸಮಾವೇಶ.
ನಡೆಯುತ್ತೆ.
ಹಾಂ, ಪೈಲಟ್ ಟ್ರೈನಿಂಗು ಒಂದು ಆರು ಹಂತದಲ್ಲಿ ನಡೆಯುತ್ತೆ.
ಹ್ಞೂ. ಹೇಗೆ?
ಫಸ್ಟ್ ಹಂತ ಹೇಗೆ ಅಂದರೆ, ನಿಮ್ಮ ಫ್ಲೈಯಿಂಗ್ ಇನ್ಸ್ಟ್ರಕ್ಟರ್ಗೆ ನಿಮ್ಮ ಮೇಲೆ ಒಂದು ವಿಶ್ವಾಸ ಬರಬೇಕು, he can handle the aeroplane alone. ಅದು ಒಂದು ಹನ್ನೆರಡು ಹನ್ನೆರಡು ಹದಿನಾಲ್ಕು ಗಂಟೆ ಫ್ಲೈಯಿಂಗ್ ಟ್ರೈನಿಂಗ್ ಅವರೇ ಕೊಡ್ತಾರೆ. ಆಮೇಲೆ first time you are sitting alone in the aeroplane, that is the biggest milestone of any pilot.
ಮತ್ತೆ biggest task.
Biggest task ಒಂದೇ ಸರಿ ಸಡನ್ಲಿ ಅವರು ತರಬೇತಿ ಕೊಡ್ಬೇಕಾದ್ರೆ ಹಾಂ ಅವರು ಬೈತಾರೆ, ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಬಟ್ we are confident, ಯಾರೋ ಒಬ್ರು ಇದ್ದಾರೆ ಪಕ್ಕಕ್ಕೆ ಅಂತೇಳಿ.
ಅದ್ ಜೊತೆಗಿರ್ತಾರೆ.
But suddenly you are finding yourself alone. So ಅದೊಂದು ಮೇಜರ್ ಮೈಲ್ ಸ್ಟೋನ್. ನಾನು ಹೇಳಿದ್ನಲ್ಲ, I have flown fourteen types of aeroplanes ಅಂತ. ಪ್ರತಿಯೊಂದು ಈ ಏರೋಪ್ಲೇನ್ ಟೈಪಲ್ಲೂ ಈ ಒಂದು ಹೊಟ್ಟೆನಲ್ಲಿ ಬಟರ್ಫ್ಲೈ.
<laughs> ಏನಾಗುತ್ತಪ್ಪ, ಅಯ್ಯೋ ನಾನು ಕರೆಕ್ಟಾಗಿ ಮಾಡ್ತೀನೋ.
ಹಾಂ, ಬಟ್ ಅದೊಂದು ಮುಗಿಸಿದ ಮೇಲೆ then your confidence level is so high, ಏನು ಯುದ್ಧ ಗೆದ್ದುಬಿಟ್ರೆ ಅಂತೇಳಿ.
ಹಾಂ. ಓ ಓಕೆ. ಹ್ಞೂ ಹ್ಞೂ ಹ್ಞೂ.
ಬಟ್ ಅದು ಜಸ್ಟ್ the beginning.
Okay, ಅದರಲ್ಲಿ ಏನಾದ್ರು ಫೇಲ್ಯೂರ್ ಆದರೆ?
ಮನೆ, ಸೀದಾ ಮನೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ನೆಕ್ಸ್ಟ್ ಇನ್ನೊಂದು ನ್ಯಾವಿಗೇಷನ್ ಅಂತೇಳಿ, ನೈಟ್ ಫ್ಲೈಯಿಂಗ್ ಅಂತೇಳಿ, ಆಮೇಲೆ ಫಾರ್ಮೇಷನ್, ಇದು ನೋಡ್ತಿರಲ್ಲ ಏರೋ ಇಂಡಿಯಾ ಶೋದಲ್ಲಿ, that formation ಒಂದಕ್ಕೊಂದು ಅಂಟ್ಕೊಂಡು, ಆಮೇಲೆ ಏರೋಬ್ಯಾಟಿಕ್ಸ್ ಲೂಪ್ ಅಂತೆ, ಬ್ಯಾರಲ್ ರೋಲ್ ಅಂತೆ, ಇದೆಲ್ಲ same what you see in this thing. So ಅದರಲ್ಲಿ ಪ್ರತಿ ಹಂತದಲ್ಲೂ ನೀವು ಪಾಸ್ ಆಗಬೇಕು. ಸೊ ಸುಮಾರು ಐವತ್ತು ಜನ ಬಂದರು ಅಂದರೆ twenty five percent will go home. ಮತ್ತೆ ಕಾಲೇಜಿನ ವಿದ್ಯಾಭ್ಯಾಸ ಮಾಡೋಗ್ಬೇಕು, ಮತ್ತೊಂದು ನೌಕರಿ ಹುಡುಕ್ಬೇಕು, ಆ ಥರ ಇತ್ತು. ಈಗ ಆಗಿಲ್ಲ, ಈಗ ಹಂಗೆ ಕೈ ಬಿಡಲ್ಲ. ಈಗ ಏನಾದರೂ ಒಂದು ಪೈಲಟ್ ಆಗ್ತಿದ್ರೆ ನ್ಯಾವಿಗೇಟರ್ ಆಗು, ಪೈಲಟ್ ಆಗಿದ್ದರೆ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗು, ಪೈಲಟ್ ಆಗಿದ್ದರೆ ಇನ್ನೊಂದೇನೋ. ಮನೆಗಂತೂ ಹಾಂ ಮನೆಗೆ ಅದು ನೋಡಿ, ಮನೆಗೆ ಹೋಗಬೇಕು ಅಂದರೆ ಯಾ ಎಂಥ ಮುಖ ಇಟ್ಕೊಂಡು ಹೋಗಬೇಕು.
ಹ್ಞೂ, ಅಷ್ಟೆಲ್ಲ ಸೆಲೆಕ್ಷನ್ ಆಗಿ, ಅಷ್ಟೆಲ್ಲ ಟ್ರೈನಿಂಗ್ ಆಗಿ, ಮತ್ತೆ ಫೈನಲ್ ಸ್ಟೇಜಲ್ಲಿ
ಹಾಂ, ಅಷ್ಟೆಲ್ಲ ಮಾಡಿಕೊಂಡು ನಾವು ನಮ್ಮ ತಂದೆ ತಾಯಿಗಳು ಹೆಂಗೆ ಬೀಕ್ಕೊಂತ, ನಮ್ಮ ಪ್ರೈಮ್ ಮಿನಿಸ್ಟರ್ ಮಗನೂ ಪೈಲಟು, ನಮ್ಮ ಮಗನೂ pilot, therefore I am equal to prime minister ಅಂತ ನಮ್ಮ ತಂದೆ ಹೆಂಗೆ ಬೀಕ್ಕೊಂಡು ಓಡಾಡ್ತಿದ್ದಾಗ ನಾನು ಮನೆಗೆ ಹೋಗ್ಬಿಟ್ರೆ ಹೆಂಗೆ ಅಂತೇಳಿ ಆ ಟೆನ್ಷನ್ ಇರುತ್ತಲ್ಲ, that tension is very very hard. But ಆ ಟೆನ್ಷನ್ ನಾನು ಒಂದು ದಿವಸ ಕಳ್ಕೊಂಬಿಟ್ಟೆ. ಒಂದು ರಾತ್ರಿ I decided, ಹಿಂಗೇನಾದರೂ ಆದರೆ ನಾನು ಮನೆಗೆ ಹೋಗಲ್ಲ, ಸೀದಾ ವಿವೇಕಾನಂದರ ಯುವ ಕೇಂದ್ರಕ್ಕೆ ಹೋಗಿ I will dedicate my life, ಹಾಂ, no more shaming myself ಅಂತೇಳಿ. ಆವಾಗ I was relaxed. ಆಮೇಲೆ I had no problem, ಏನಾದರೂ ಆಗಲಿ ಬಂದಿದ್ದ.
ಏನಾದರೂ ಆಗಲಿ ಬಂದಿದ್ದು ತಗೋಬಿಡೋಣ.
So then I became a pilot.